ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾವಿವತ್ತು ಒಂದು ಹಂದಿ ಫಾರ್ಮಿಗೆ ಬಂದಿದ್ದೇವೆ. ಇದು ಇರುವಂಥದ್ದು ಕಡಬ ತಾಲೂಕಿನ ಕುದ್ಮಾರ್ ಗ್ರಾಮದ ಕೆರಣಾರು ರಮೇಶ್ ಅನ್ನುವರ ಮನೆಯಲ್ಲಿದ್ದೇವೆ. ಹಂದಿ ಸಾಕಣೆ ಯಾವ ರೀತಿ ಲಾಭದಾಯಕ, ಅದೇ ರೀತಿ ಹಂದಿ ಸಾಕಣೆಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ಮಾಹಿತಿಗೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಬನ್ನಿ ರಮೇಶ್ ಅವರ ಜೊತೆ ಮಾತಾಡುವ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ಎಷ್ಟು ಹಂದಿ ಉಂಟು ನಿಮ್ಮೊಟ್ಟಿಗೆ ಸರ್?
ನಮ್ಮೊಂದು 60-70 ಹಂದಿ ಉಂಟು.
70 ಹಂದಿ ಉಂಟಾ?
70 ಹಂದಿ ಉಂಟು.
ಹಾಂ, ಹೆಣ್ಣು ಗಂಡು ಸೇರಿಯಾ?
ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಆಗಿ ಮರಿಗಳು ಎಲ್ಲ ಇದೆ.
ಹಾಂ, ನೀವು ಎಷ್ಟು? ಹಾಂ ಹಾಂ, ಎಷ್ಟು ವರ್ಷ ಆಯ್ತು ಸಾಕುವುದು ಈಗ?
ನಾವು ಸಾಕುದೊಂದು 25 ವರ್ಷ ಆಯಿತು.
ಹಾಂ, 25. ತಂದೆಯವರು ಮಾಡ್ತಾ ಇದ್ದಾರೆ ಹೇಗೆ?
ತಂದೆಯವರು ಮಾಡ್ತಿದ್ರು, ಈಗ ನಾನೇ ಎಲ್ಲ ನೋಡಿಕೊಳ್ಳುದು.
ಹಾಂ ಹಾಂ, ನೀವು ಮರಿಗಳನ್ನು ಕೊಡ್ತೀರಾ ಅಲ್ಲ ದೊಡ್ಡ ಹಂದಿಗಳನ್ನು ಕೊಡೋದು ಹೇಗೆ?
ಹಾಗೆ ಮರಿ ಎಲ್ಲ ದೊಡ್ಡ ಮರಿಗಳು ಎಲ್ಲ ಕೊಡ್ತೇವೆ.
ಹಾಂ ಹಾಂ, ಈಗ ಹೇಗೆ ಈಗ ಎಷ್ಟುಂಟು ರೇಟ್ ಮಾರ್ಕೆಟ್?
ಮಾರ್ನಿಂಗ್ ನಾವು ಮರಿಗಳನ್ನು 6,000ಕ್ಕೆಲ್ಲ ಕೊಡ್ತೇವೆ.
ಹಾಂ, ಅದು ಕೆಜಿ ಲೆಕ್ಕದಲ್ಲಿ ಕೊಡುದಾ?
ಕೆಜಿ ಲೆಕ್ಕದಲ್ಲ, ಅಲ್ಲೇ ಹಾಗೆ ಮರಿಗಳನ್ನೇ ಕೊಡುದು.
ಹಾಂ ಹಾಂ ಹಾಂ
ಅದೊಂದು ಬರ್ತದೆ ಒಂದು 13-15 ಕೆಜಿ ಬರ್ತದೆ ಮರಿಗಳು.
ಹಾಂ ಹಾಂ. ಒಂದು ಕೊಡುವ ಹಂತಕ್ಕೆ ಬರಬೇಕಾದ್ರೆ ಎಷ್ಟು ಏಜ್ ಆಗಬೇಕು ಅದಕ್ಕೆ, ಎಷ್ಟು ತಿಂಗಳಾಗಬೇಕು?
ಅದು ನೀವು 2-3 ತಿಂಗಳು
ಹಾಂ, 2-3 ತಿಂಗಳಿಗೆ ಕೊಡ್ಲಿಕ್ಕೆ ಆಗ್ತದೆ.
ಕೊಡ್ಲಿಕ್ಕಾಗ್ತದೆ. ಅದೀಗ 20 ದಿವಸ ಆಯಿತು ಹಂದಿ ಮರಿಗೆ.
ಹಾಂ, ಹಂದಿ ಮರಿಗ?
ಅದು ಸೇಮ್.
ಹಾಂ
ಅದು 2 ದಿವಸಕ್ಕೆ, ಇದು 2 ದಿವಸ ಮೊದಲಾಗಿದ್ದು, ಅದು ಮತ್ತೆ ಹಾಗೆ.
ಹಾಂ ಹಾಂ ಹಾಂ. ಅದು ಗಂಡು ಹೆಣ್ಣು ಈಗ ಅದೆಷ್ಟುಂಟು ಇದರಲ್ಲಿ? ಗಂಡು ಎಷ್ಟುಂಟು, ಹೆಣ್ಣು ಎಷ್ಟುಂಟು
ಅದು ನೋಡಿಲ್ಲ ಅದು ಎಷ್ಟಂತ.
ನೋಡ್ಲಿಲ್ವಾ?
ಅದು ಈಗ ಹೋಗ್ಲಿಕ್ಕೆ ಬಿಡುದಿಲ್ಲ, ಅದಾದ್ರೆ ಹೋಗ್ಲಿಕ್ಕೆ ಆಗ್ತದೆ.
ಹಾಂ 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 ಹಾಂ, ತಾಯಿ ಹಂದಿ ಹೋಗ್ಲಿಕ್ಕೆ ಬಿಡುದಿಲ್ಲ.
ಮತ್ತೆ ಇದೊಂದು ಸ್ವಲ್ಪ ಬಿಡುದಿಲ್ಲ, ಇದು ಬಿಡುದಿಲ್ಲ. ಅದಾದ್ರೆ ಕ್ಲೀನು ಮೇಲೆಯಿಂದ ನೀರು ಹಾಕುದು, ಪ್ರೆಸರಲ್ಲಿ ಹಾಕುದು ಹಾಗೆ.
ಮತ್ತೆ ಕ್ಲೀನ್ ಮಾಡೋದೆಲ್ಲ ಹೇಗೆ ನೀವು? ಹಾಂ ಹಾಂ ಹಾಂ, ಗುಡಿಸ್ಲಿಕ್ಕೆಲ್ಲ ಬಿಡುದಿಲ್ಲ. ಹಾಂ ಹಾಂ ಹಾಂ, ಗುಡಿಸ್ಲಿಕ್ಕೆಲ್ಲ ಬಿಡುದಿಲ್ಲ.
ಇಲ್ಲ ಬೇರೆ ಅಂದ್ರೆ ಆಗ್ತದೆ, ಹೋಗ್ಲಿಕ್ಕೆ ಆಗ್ತದೆ.
ಹಾಂ ಹಾಂ.
ಇದಕ್ಕೆ ಮರಿ ಇಟ್ಟದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಹಾಗೆ.
ಈಗ ಒಂದು ಹೆಣ್ಣಂದಿ
ಹ್ಞೂ
ಮರಿ ಇಡ್ಬೇಕಾದ್ರೆ ಎಷ್ಟು ಟೈಮ್ ಬೇಕು? ಮರಿ ಇಡ್ಬೇಕಾದ್ರೆ?
ಒಂದು 3 ತಿಂಗಳು ಈಟಿಗೆ ಬರ್ತದೆ ಅದು.
ಹಾಂ ಹಾಂ, 3 ತಿಂಗಳಲ್ಲಿ ಇಟ್ಟಿಗೆ ಬರ್ತದೆ. ಹಾಂ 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 ಹಾಂ.
3 ತಿಂಗಳು 4 ತಿಂಗಳಲ್ಲಿ ಈಟಿಗೆ ಬರ್ತದೆ ಅದು. ಈಟಿಗೆ ಬಿಡುದು.
ಅದು ಗಬ್ಬಾಗಿ ಎಷ್ಟು ಟೈಮ್ ಬೇಕು?
ಈಗ 120ರೊಳಗೆ ಮರಿ ಇಡ್ತದೆ ಅದು.
100 ದಿನದೊಳಗೆ.
120 ದಿನ ಆಗಬೇಕು ಮರಿ ಇಡ್ಲಿಕ್ಕೆ.
ಹಾಂ, ಮರಿ ಇಡ್ಲಿಕ್ಕೆ. ಹಾಂ ಹಾಂ.
ಹಾಗೆ
ಹ್ಞೂ ಹ್ಞೂ. ದೊಡ್ಡ ಹಂದಿ ಅಂದ್ರೆ ಎಷ್ಟು ಕೆಜಿ ಬರ್ತದೆ? ನೀವು ಎಷ್ಟು
ನಮ್ಮಲ್ಲಿ ಒಂದು 2, 2.5,
ಕ್ವಿಂಟಲ್ ವರೆಗೆ ಬರ್ತದಾ? ಹಾಂ ಹಾಂ ಹಾಂ. ಇದೆಲ್ಲ ಎಷ್ಟು ಟೈಮ್ ಆಗಿರುವಂತ ಹಂದಿಗಳು?
8 ತಿಂಗಳಾಯ್ತು ಇದಕ್ಕೆ. ಅದೆಲ್ಲ ಸೇಮ್.
ಹಾಂ, ಸೇಮ್. ಇದು ಇದು ಗಂಡು ಹೆಣ್ಣು ಒಟ್ಟಿಗೆ ಉಂಟಾ, ಬೇರೆ ಬೇರೆ ಉಂಟಾ?
ಇದು ಸ್ವಲ್ಪ ಇದು ಇದು ಈಗ ಒಟ್ಟಿಗೆ ಉಂಟು ಹಾಗೆ.
ಹಾಂ,
ಈಟಿಗೆ ಬರೋದು ಬರ್ತಾ ಇರ್ತದೆ.
ಹಾ ಹಾ. ಇದು ನೀವು ಅಡ್ಡ ಎಲ್ಲ ಇಟ್ಟದ್ದು ಯಾಕೆ? ಒಮ್ಮೆಲೆ ಒಂದೇ ಸಮನೆ ಬಿಡ್ಲಿಕ್ಕೆ ಆಗುದಿಲ್ಲ?
ಇಲ್ಲ, ಅದು ಕಷ್ಟ ಅದೇ ಅದು.
ಹಾ, ಒಂದಕ್ಕೊಂದ.
ಹೌದೌದು, ಅದು ಬೇರೆ ಬೇರೆ ಇದುಂಟಲ್ಲ ಅದಕ್ಕೆ.
ಹಾ ಹಾ ಹಾ. ಹ್ಮ್ ಹ್ಮ್. ಇಲ್ಲಿ ಕಾಣುವಂಥದ್ದು ಇದು ದೊಡ್ಡ ಹಂದಿಯಾ?
ಇದು ದೊಡ್ಡ ಹಂದಿ, ಮತ್ತೊಂದು ಆ ಸೈಡ್ ಉಂಟು.
ಇದು ಎಷ್ಟು, ಒಂದು 2 ಕ್ವಿಂಟಲ್ ಬರ್ಬೋದಾ?
ಇದೊಂದು ಅಷ್ಟೇ, ಒಂದು 80, ಒಂದು 80
ಒಂದೇ. ಹಾ.
ಒಳಗೆ
ಈಗ ನೀವು ಬ್ರೀಡಿಗೆ ಬೇರೆ ಗಂಡ ಹಂದಿ ಉಂಟಾ?
ಉಂಟು. ಗಂಡಂದಿ ಉಂಟು ಅಲ್ಲಿ, ಅಲ್ಲಿ ಉಂಟು.
ಹಾ ಹಾ ಹಾ. ಒಂದೇ ಹಂದಿಯನ್ನು ಬಿಡ್ತೀರಾ ಅಲ್ಲ ಬೇರೆ ಬೇರೆ ಹಂದಿ ತುಂಬಾ ಹಂದಿ?
ಒಂದೇ ಒಂದೇ ಹಂದಿ ಬಿಡುದು.
ಹಾ ಹಾ, ಬ್ರೀಡಿಗೆ ಒಂದೇ ಹಂದಿ. ಈಗ ಇದು ಕೊಡುವಂತ ಹಂದಿ ಮರಿಗಲ್ಲ?
ಕೊಡುವಂಥ ಹಂದಿ ಮರಿಗಳು ಇದೆಲ್ಲ ಕೊಡುವಂಥದ್ದು.
ಹಾ ಹಾ ಹಾ. ಒಮ್ಮೆ ಇಡುವಾಗ ಎಷ್ಟು, 12ಗೆ ಮರಿ ಇಡ್ತದೆ?
ಒಮ್ಮೆ ಇಡುವಾಗ ನಮಗೆ 12, 15 ಹಾಗೆಲ್ಲ ಇರ್ತದೆ.
ಹಾ ಹಾ
ದೊಡ್ಡ ಹಂದಿ ಅಂದರೆ ಒಂದು 15 ಮೇಲೆ ಇರ್ತದೆ ದೊಡ್ಡ ಹಂದಿ ಅಂದರೆ.
ಹಾ ಹಾ.
ಅದೊಂದು ಆಗ ತೋರಿಸಿದ್ದು ಒಂದು 12 ಹಂದಿ ಮರಿ ಇಟ್ಟಿದೆ.
ಹ್ಮ್. ಹಾ, 12 ಮರಿ. ನೀವು ಫುಡ್ ಯಾವ್ದು ಹಾಕ್ತೀರಾ ಹೇಗೆ?
12. ನಾವು ಮಡ್ಡಿ ಅಕ್ಕಿ ಮತ್ತು ವೇಸ್ಟ್, ಕೋಳಿ ವೇಸ್ಟ್ ಎಲ್ಲ ಒಟ್ಟಿಗೆ ಮಾಡಿ ಬೇಯಿಸಿ ಬೇಯಿಸಿ ಹಾಕುದು.
ಹಾ, ಕೋಳಿ ವೇಸ್ಟ್ ಹಾಕ್ತೀರಾ? ಹಾ ಹಾ.
ಹಾಗೆ
ನೀವು ಮಾಂಸ ಮಾಡಿ ಕೊಡ್ತೀರಾ ಹಂದಿಗೆ ಹೇಗೆ?
ನಾವು ಮಾಂಸ ಫಂಕ್ಷನ್ಗೆಲ್ಲ ಮಾಂಸ ಎಲ್ಲ ಕೊಡ್ತೇವೆ.
ಹಾ.
ಹಾಗೆ
ಇದನ್ನೆಲ್ಲ ವೇಸ್ಟ್ ಎಲ್ಲ ಬಿಡ್ಲಿಕ್ಕೆ ಜಾಗ ಉಂಟಾ ಹೇಗೆ?
ಜಾಗ ಉಂಟು, ಗುಂಡಿ ಉಂಟು, 2 ಗುಂಡಿ ಆಗಿದೆ, ಇನ್ನೊಂದು ಗುಂಡಿ ಆಗ್ತಾ ಉಂಟು ಅಲ್ಲಿ.
ಹಾ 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 ಹಾ.
ಹಾಗೆ
ಹೇಗೆ ನಿಮ್ಗೆ ಲಾಭ ಬಂದಿದೆ, ಹೇಗೆ ಬರ್ತಾ ಉಂಟು ಹೇಗೆ?
ಲಾಭ ಉಂಟು, ಏನು ತೊಂದರೆ ಇಲ್ಲ.
ಹಾ ಹಾ.
ಹಾಗೆ
ವರ್ಷದಲ್ಲಿ ಎಷ್ಟು ನಿಮ್ಗೆ ಉಳಿಬೋದು ಹೇಗೆ?
ಈಗ ಉಳಿತದೆ, ತೊಂದರೆ ಇಲ್ಲ.
ಹಾ.
ಹಾಗೆ.
ನಮ್ಮ ಜೊತೆ ಇರುವಂತವರು ವಾಸುಗೌಡ ಅಂತ, ರಮೇಶ್ ರವರ ತಂದೆ. ತುಂಬಾ ವರ್ಷಗಳಿಂದ ಹಂದಿ ಸಾಕಣೆಯಲ್ಲಿ ಅನುಭವ ಹೊಂದಿರುವಂತಹ ವ್ಯಕ್ತಿ, ಹಿರಿಯರು. ಅಣ್ಣ, ಇರಡ ಏತು ಐತೆ ಟೋಟಲ್ ಪಂಜಿ ಉಂಡಿತ್ತೆ?
ಒಂಜಿ
ಹಾ, ಎಲ್ಪದ ಪಂಜಿ ಉಂಡ?
ಅಂದ್ ಕುಂಜಿ ಮಲ್ಲೆ ಮಾತ ಒಟ್ಟು ಕೊರ್ದು
ಹಾ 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 ಹಾ. ಇರ ಇತ್ತೆ ಏತ್ ಪಂಜಿ ತಿಂಗೊಳ್ಟು ಕೊರಿಯರ್ ಆಪುಂಡು, ಏತ್ ಮಲ್ಲೆ ಆಪುಂಡು ಕೊರ್ನ?
ನನ್ನ ಪಾರ್ಟಿ ಬತ್ತನೇಟ ಪಾರ್ಟಿ ಬತ್ತರಿಂದ ಮಾಂತ್ರ ಕೊರಿಯರ್ ಅಪ್ಪನ ಕೇನ್ ಪೇರು ಪೋಪೇರು ಇಂಚ ಮಾತ ಕೆಲ ತಗದು ಆಪುಂಡು ಬೇರೆ ಕೆಲವು ಆಪುಜಿ ಅಂತ
ಅಂದ ಒಂದು. ಹಾ ಹಾ. ಅಂದಾಜಿ? ಹಾ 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 ಹಾ
ಬೊಕ ನಂಗೆ ಕಂಡೀಷನ್ ಮಾಡ್ಕೊಂಡು ಒಳ್ಳೆ ಆಪುಜಿ ಅಂತ ಆಗ್ಲಿಕ್ಕೆ ಬೇರೆ ನಂಗೆ ಹೊಂದಾಣಿಕೆ ಆಂಡ ಬೇರೆ ಆಪುಂಡು.
ಹಾ ಅಂತ ಹಾ. ಇತ್ತೆ ಇಡೀ ಪಂಜಿ ಕೊರ್ಪುನ ಏತ್ ರೇಟ್ ಉಂಡು?
ಇಡೀ ಪಂಜಿ ಕೊರ್ಪುಂಡ ಸಾಧಾರಣ ಮುರಣಿ ಇತ್ತ ಚೂರು ಡೌನ್ ಆತಂದು ಡೌನ್ ಒಂಚೂರು ಬೊಕ್ಕ ಓವರ ಮುಟ್ಕೊಂತ ಆಗಲ ಮಾಮೂಲಿ ರೇಟ್ ಹೊತ್ತು ಬೇರೆ.
ಹಾ ಹ್ಮ್ ಹ್ಮ್.
ಇವಾಗ ನಮ್ಮ ಮೂಲ ಎಂಚಾದ್ರೆ ಒಂದು 10 ರೂಪಾಯಿ ಬಾಕಿದಾಗ ಕಡೆ ಇಟ್ಟು ಒಂದು 10 ರೂಪಾಯಿ 5 ರೂಪಾಯಿ ಕಮ್ಮಿ ಮಾತ್ರ ಕೊಡ್ತಾನ.
ಹಾಂ ಹಾಂ, ಕಮ್ಮಿ ಅಂತ ಬರ್ಪಾರು.
ಅಂದಂದು ಅದಕ್ಕೆ ದುಂಬುರ್ ತೆಂಚನೆ ಅಂದ್ರೆ ಒಂದೇ ಲೆಕ್ಕ ಬತ್ತೀರಪ್ಪ ಜನ ಮಾತೆಗೆ ಅಂದಂದು ಊಟಲ್ಲಿ ಜಾಸ್ತಿ ಬರಪ್ಪ.
ಹಾಂ ಹಾಂ ಅಂದ್ ನಾವು ಊರು ತಗಲಿ ಕೊನೊಪ್ಪನಲ್ಲ ಜಾಸ್ತಿ.
ಅವತ್ತೆ ಎಂಗಲ್ಲ ದೈಪಿಲ ಇಡೆ ಏಳೊಂದು ಒಂಜಿ ಬಿಡ್ತೋ ಎಂಕಲ ವರ್ಷ ಒಂಜಿ ಒಂಜಿ ಬಿಡ್ಪೋ ಅಂಡ ಆಯ್ತು ಹೊರ ಹೊರ ಆಪುಂಡು ಒಂದು ಓಡ ಒಂಜಿ ಒಂಜಿ ಎಂಕಲೆಗ್ ರಕ್ಷಣೆ ಅಂಡ ಒಂಚೂರು ಅವು ಎಂಕಲೆ ರಡ್ಡು ಕುಂಜಿ ಒರಿಯೋಡಂಡ ಒಂಜಿ ಒಂಜಿ ಬಿಟ್ಟು ಎಂಕಲೆಗ್ ಕ್ಷಮೆ ತಿಕ್ಕೊಂಡು ಅಂಚ ತೆಯ್ಯೋರಿ ಅಂಚ ಕುಳ್ಳೆ ಅಂತ ಜಾಸ್ತಿ ಇಲ್ಲ ತಿನ್ನಿಯರ್ ಬಿಟ್ರೆ ಕಷ್ಟ ಆಪುಂಡು ಗೊತ್ತಾಯ್ತ ಸಾಂಗ್ ಕೊಡತಾ ಒಂಜಿನ ಸಾಂಗ್ ಕೊಡತಾ ಅದು
ಹಾಂ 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 ಹಾಂ, ದೈವ ಬೋಡದು. ಹಾಂ ಹಾಂ, ದೈವ. ಹಾಂ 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 ಅಂದ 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 ಅಂದ್ ಈರೆ ಏತು ವರ್ಷದ ಅನುಭವ ಉಂಡು ಈರೆ ತೆನ್ನೆತ್ತೆ ಪಂಜಿ?
ಎಂಕಲ ಸಾಧಾರಣ ಒಂಜಿ 10 20 ವರ್ಷ 25 ವರ್ಷ ಆಂಡ್ ಐನೂರು ಬೊಕ್ಕ ಅಗಾರಡು ಮಾಡುವ ಅಂಚ ಅಂದು ಅಂತ ಅಂದು ಅಂದು ಇತ್ತೆ ಕ್ಲೀನ್ ಆವಡು ಬೊಕ್ಕ ಐಕ್ ಬಾಡು ವ್ಯವಸ್ಥೆ ಆವಡು ಗುಂಡಿ ಆವಡು ಅಂತ ವ್ಯವಸ್ಥೆ ಸರಿ ಇತ್ತರನೆ ನಂಗೆ ಮಂಡಳದಾಗ ಮುಗಿದಲ್ಲ ಇದು ಮಲ್ಪೇರು ಅಂಚ ಬೊಕ್ಕ
ಹ್ಮ್. ಹಾಂ, ದುಂಬು ದುಂಬು ಪುರಂಚನೆ ಸಾಂಕುನತ ಅಗ್ಗರಡು ಗುಂಡಿ ಎತ್ತದು. ಅಂದು ಅಂದ್ ಅಂದ್ ಹ್ಮ್ ಹ್ಮ್ ಹಾಂ ಅಂದ್ ಅಂದ್ ಈರೆಗೆ ಈರೊಟ್ಟಿಗೆ ಸಹಾಯ ಮನ್ಪುನೇರು ಏನ ಮಿಸ್ಸಸ್ ಬರ್ಪೇರ?
ಆತ ಇಲ್ಲ ಮಾತೆಲ್ಲ ಕೊಡ್ಪೇರು ಜನರು ಇಲ್ಲ ಪನ್ನೆಂತ ಕೊಡ್ಪೇರು ಬೊಕ್ಕ ತೀರ್ನಾಥ ಅವು ವೇಸ್ಟ್ ಮಾತ ಕೊಂಡು ಬರ್ಪೆ ಇಂಚ ಬೊಕ್ಕ ಎಂಕಿದ ಕೊಂಡು ಬರ ತೀರು ಇದು ಕೊಂಡ್ರು ಅಂತೆ ತೇರು ಅಂದ
ಹಾಂ, ಮಗ್ಗೆ ಉಲ್ಲೇರು. ಹಾಂ, ವೇಸ್ಟ್ ಕೊಂಡ ವೇಸ್ಟ್ ಪೂರ ಕೊಂಡು ಬರ್ಪುನ ಫುಡ್ ಪೂರ. ಹಾಂ ಹಾಂ, ವೇಜ್ ಅಂಡದೈತೆ. ಈರುವರಿ ನೆಟ್ಟ ದೆನ್ನವೇ ಬೇಲೆ ಇಪ್ಪು ನೋಡು.
ಎನ್ನ ಇತ್ತ ಪಿಳ್ಳೆ ತಿನ್ನಿಯರ ಬರ್ತಾತಂಡು ಏಕತೆ
ಏತು ಗಂಟೆಗೆ ಶುರು ಅನ್ಪರಿ ಬೊಲ್ಪುದ ಬೇಲೆ?
ಬೊಲ್ಪ ಲೆಕ್ಕ ಇದ್ದಿ ನನ್ನ ಅಂಕ ಕೊಂಡಾರ ಬರ್ಪೇರು ಅಂತ ಇತ್ತು ನನ್ನ ಜಕ್ಕೊಡತ್ತಾರ ಅಂಚ ಅದ ನಂಗೆ ತೀರ್ನಾಥ ಕ್ಲೀನ್ ಮಾಡ್ಬೇಡ ಈ ರುಚಿ ಬರ್ಪದ ಉಂಡ ಬಾಪು ಜಾತ
ಅಂದ್ ಅಂದ್ ಹಾಂ ಹಾಂ ಅಂದ್ ಏ ಅಂದ್ ಅಂದ್ ಏತ್ ಸರ್ತಿ ಫುಡ್ ಪಾಡ್ಪರು?
ಫುಡ್ ಗಡ್ಡೆ ಸತ್ತಿ.
ಎರಡೇ ಸರ್ತಿಯಾ?
ಬೊಕ ಒರಿಂಡು ಮಂಡೆ ಒರಿಪುಂಡು ನಂಗೆ ಬಯ್ಯ ಬಣ್ಣ ಜಾಸ್ತಿ ಆಪೊಂದು ಇತ್ತು ನನ್ನ ಮುಂಜಿ ಒತ್ತಲ ಆಪುಂಡು ನನ್ನ ಮೂಡಿತ್ತು ಲೆಕ್ಕ ಎಂಕೆಲ್ಲ ಮಾಮೂಲು ಮಾಮೂಲು ಪಾಡ್ಪೋ ಮಾಮೂಲು 26 ಸೇರಾಜಿ ಪಾಡ್ಪೋ 26.
ಹಾಂ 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 ಆ ವೇಪೈಲೆಗ. ಹಾಂ ಹ್ಞೂ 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 26 ಇನ್ನು 70 ಅಂದಾಜು ಪಂಜಿ ಉಂಡಾ?
ಹ್ಞೂ ಹ್ಞೂ ಓ ಹಾಂ ಸಾಧಾರಣ ಅಂದಾಜು ಆಪುಂಡು ಬೊಕ ಲೆಕ್ಕ ಅನ್ಪೇರಜ್ಜಿ ಲೆಕ್ಕ ಯೋಟ ಲೆಕ್ಕ ಮಾತ್ಮೆಲ್ಲ ಮಲ್ಪುಜ ಐತೆ ನಂಗೆ ದೇವ್ರು ಬಂದು ಯಾರು ಅಂಚ ಒಂಜಿ ಮಾಂತ ತಿಕ್ಕಿದ 500 ರೂಪಾಯಿ ಕಮ್ಮಿ
70 ಪಂಜಿ ಉಂಡಾ? ಮಲ್ಲ ಎಲ್ಲಿಯ ಸೇರಿ. ಹಾಂ ಒಟ್ಟು. ಹಾಂ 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 ಅಂದ್ ಅಂದ್ ಹಾಂ ಹಾಂ ಇದು ಏತ್ ಎರಡ ಕಿನ್ನಿ ಇದು ಕೊರ್ಪುಣ ಏತುಂಡು ಎರಡ ಕಿನ್ನಿ?
ಅಂಚ ಬೊಕ್ಕತ್ತೆ ಕೊರುಪುಣ ಒಂಜಿ 10 20 ಇತ್ತು ಅಟ್ಟಿದ ಒಂತೆ ಮತ್ತೆ ಒಂದು ಮಾತು ಬಿಡ್ತೇನೆ ಬೀಜ ಒಂದು ಇಪ್ಪೆರಂಡು ಜೊತೆ ಬಿಡ್ತು ಮಲ್ಲಾರುಂಡು ಕೊರ್ಪುಣ 25 ಅಂದಾಜು ಮಲ್ಲ ಕೊಂಜಿಲುಂಡು ಕುಣಪುಣಂಚಿನ ಸಾಧಾರಣ 2 ತಿಂಗಳು ಕರಿ ನಾವು 2 ತಿಂಗಳು 3 ತಿಂಗಳು ಒಟ್ಟು ಆವು ಅಂಚ ಬೊಕ್ಕ ಐನೂರು ಗೊತ್ತ ಇಲ್ಲ ಒಂದು ಒಂದಕ್ಕೆ ದಿನ ಆತಜಿ ಕೊರ್ಪುಣ
ಹ್ಞೂ ಹಾಂ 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 ಹ್ಞೂ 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 ರೇಟ್ ಪೂರ ಎಂಚ ಉಂಡು ಇತ್ತೆ?
ರೇಟ್ ಅಂಡ ಇತ್ತದಂಡ ಈ ಡೌನ್ ಗಿೌನ್ ಹಿಡಿದ್ರೆ ಐನು ಮತ್ತೆ ಪತ್ತೆರ ಆಪುಜಿ ಆಂಡ ಒಂಜಿ ಅಂದಾಜಿ ಇತ್ತಂಜಿ ರೇಟ್ ಕಮ್ಮಿ ಆಯಿ ಹಿಡ್ದಾರ ಕೆಲವು ಅಲ್ಲೇ ಮೇಲೆ ಚೊರೆ ವರ್ಷ ಹಿಡ್ದಾರ 5,000 ಒಟ್ಟ ಕೊರಳಿಂದ ಓಜಿನು ರೊಸ ಅಂದ್ರೆ ಬೇರೆ ಬರಡತ್ತ ಅಂಚ
ಹ್ಞೂ ಹ್ಞೂ ಅಂದ್ ಅಂದ್ ಪೊಣ್ಣು ಪೊಣ್ಣು ಅವೇ ಅವೇ ಪೊನ್ನು ಕಿನ್ನಿಗೆ ಬೇತೆ ಆನ್ ಕಿನ್ನಿಗೆ ಬೇತೆ ರೇಟ್ ಉಂಡಾ ಒಂಜೇ ಲೆಕ್ಕನ?
ಅವು ಪೊಣ್ಣು ಗಿಂಜಿ ಆನೆ ಕೊಂಡೋದ್ರೆ ಭಾರಿ ಎಡ್ಡೆ ಎಂಕಲೆಗೆ ಅದೇ ಜನ ಪೊಣ್ಣು ಊರಿಪುಣತ
ಹ್ಞೂ ಹ್ಞೂ ಅತ್ತ ರೇಟ್ ವ್ಯತ್ಯಾಸ ಉಂಡಾ?
ರೇಟ್ ಹೆಚ್ಚು ಒಂಜೇ ಲೆಕ್ಕ.
ಒಂಜೇ ಲೆಕ್ಕನಾ? ಹಾಂ
ಒಂಜೇ ಲೆಕ್ಕ ಬುಕ್ಕ ಪಾತೆ ಲೆಕ್ಕ ಒಂಚೂರು ಕಮ್ಮಿ ಮಾಡ್ಬಿಡ್ದಂದ್ರೆ ಮಲ್ಪೆ ಅಂಚ ಆಗಲೇ ಆಪುಂಡು ಕೊಣಪೇರು ಅಂಚ ಬುಕ್ಕ ಆಗಲಿಗೆ ಬೀಜ ಎತ್ತನ ನಾವು ನನ್ನ ಕೆಲಸ ಸುಲಭ ಆಪುಂಡು ಕೊಣಪೇರು ಹೋರಿ ಕೇಂದ್ರ ತಗೋತೀರಿ ಕೋಟೆ
ಅವತ್ತೆ ಅಂದ್ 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 ಅಗ್ಲೇ ಆಪುಂಡು ನನ್ನ ಕೊನಪೇರು. ಅವೇ ಅವೇ. ಹ್ಞೂ ಹ್ಞೂ ಹ್ಞೂ
ಅಂಚ.
ಇರೆ ನೆಟ್ ವರ್ಷಡ್ ಏತ್ ಒರಿಯು ಒಂಜಿ ಅಂದಾಜಿ?
ಒಂಜೊಂದು ದೇವರ ಧರ್ಮಡು ಕಟ್ಟಿ ದೇವರ ಇಲ್ಲ.
ಹಾ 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 ಜೀವನಕ್ಕೂ ದೇವರ ದಯಟು ತೊಂದರೆ.
ದಿನಂಜಿ ದೇವರ ದಟ್ಟು ಬರು ಜೀವನ ಒಂಜಿ ತೊಂದರೆ ಜಾಸ್ತಿ. ಬೊಕ ಉರಿವು ನಡ್ಪಣ ನಾವು ನಿಘಟದ.
ಅವೇ. ಹ್ಮ್ ಹ್ಮ್ ಹ್ಮ್
ನಾನು ಹೊರೊರ ಈ ಕಾಯಿಲೆ ಅವು ಮತ್ತೆ ಬಂದಾಗ ಹಾಗೆ ಮದ್ದು ಮಾಡ್ಬೋದು.
ಹ್ಮ್ ಹ್ಮ್
ಅದು ಮದ್ದು ಹತ್ತಲ್ಲ ಎಂಕಲ ದಾತನ ಒಂಚೂರು ಒಂದು ಅನ್ನ ಮಾತದಲ್ಲು.
ಹ್ಮ್
ಎಂಕಲ ಬೋಡ ಕೊಂಡು ತರ್ಪಣ ಅಂಚಿನ ಮದ್ದು ಆಪಣಕ್ಕೆ ಅಂಚಿನ ಮದ್ದು ಕೊಂಡು ಕೊರ್ಪ.
ಹ್ಮ್
ಡಾಕ್ಟರ್ ಅಂಚನೆ ಡಾಕ್ಟರ್ ಪಂಡ ಔಷಧ ಹಾಕೊಂಡು ಇಂಚಿನ ಕೊರ್ಲಿ ಅಂದ್ರೆ ಅಂಚಿನ ಕೊರುಡಪ್ಪು ಅದು ಕೊರಂದ್ರೆ ನಂಕೆಡ್ಡೆ.
ಹ್ಮ್ ಹ್ಮ್ ರೋಗ ಪೂರ ಬರ್ಪುಂಡ ನೆಕ್ ಎಂಚ?
ಓ ರೋಗ ಈ ತ್ರಾಸಿ ದೇವರ ಧರ್ಮಟು ಎಂಕಲ ಬತ್ತಜ್ಜಿ ಮಾತಕ್ಕೆಲ್ಲ ಅಂಚಿ ಇಂಚಿ ಇಂಚಿ ಬಂದು
ರೋಗ ಪೂರ ಬರ್ಪುಂಡ? ಹಾ ಹಾ ಕೆಲವು ಐನ ಲಕ್ಷಣ ರೋಗ ಕೆಲವೊಂಜಿ ಕರೆಕ್ಟ್ ಬರ್ಪುಂಡು ಆಯ್ತಾ ಒಯ್ಕು ಆಯ್ತಾ ಬರ್ಪುಂಡು ಹಾ
ಅವು ನಂದ ದೂರೋಡೆ ಬಣ್ಣಾಗ ನಂಗೆ ಗೊತ್ತಾಪುಂಡತ ಅಲ್ಲುಂಡುಗೆ ನಾನು ತಿಪ್ಪುಡು ಸ್ವೀಟ್ ಸ್ವೀಟ್ ವಾಗಡೆಟ್ಲೆ ಪಿಜ ನಮ್ಮ ತೀರ್ನಾಥ ಜಾಗ್ರತೆ ಬರ್ಪಣ.
ಹಾ ಹಾ. ಹ್ಮ್ ನೋಡಿ ವೀಕ್ಷಕರೇ, ಇಲ್ಲಿ ಹಂದಿ ಮರಿಗಳು ಕೊಡ್ತಾರಂತೆ, ಇಲ್ಲಿ ಸೇಲಿಗೆ ಇದೆ, ಬೇಕಾದ್ರೆ ತಗೊಂಡು ಹೋಗ್ಬೋದು ಇಲ್ಲಿಂದ. ಇವರ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಬೇಕಾದರೆ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ ನಂಬರ್, ಕಾಂಟ್ಯಾಕ್ಟ್ ಮಾಡಿ ಇವರ ಜೊತೆ ಹಂದಿ ಮರಿಗಳು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಂದಿ ಮಾಂಸ ಮತ್ತೆ ದೊಡ್ಡ ಹಂದಿಗಳು ಕೂಡ ಕೊಡುವಂಥದ್ದು ಇಲ್ಲಿದೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಎರಡು ವಾತಲಿ ಪುನಃ ಪಂಜಿತೆ.
ಗೋವೆ ತಾಲ ಉಂಡು, ಬೊಕ್ಕ ಘಾಟಿ ಕ್ರೋಸಲ ಉಂಡು, ಎರಡು ಸೈಜ್ ಉಂಡು.
ಹಾಂ ಹಾಂ ಗೋವೆತ ಎಂಚೆಪ್ಪುಂಡು ಘಾಟಿ ಎಂಚೆಪ್ಪುಂಡು ಅವ್ರು ತೊಯ್ಪವರ?
ಗೋವೆ ಅಂದ್ರೆ ಸಾಧಾರಣ ಈ ಸೆಮಿ ಇಪ್ಪುಂಡು. ಇಂದುಲ ಗೋವೆತೆ ಬೂರ್ ನಾವು ಗೋವೆತೆ ಬೂರ್ತು ಆಯ್ನ ತಲಿ ಸಾಧಾರಣ ಗೋವೆನೆ ಪ್ಯೂರ್ ಗೋವೆದ ಅಲ್ಲೊಂಜಿ ಉಂಡು.
ಹಾಂ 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 ಕಲರ್ಟ್ ವ್ಯತ್ಯಾಸ ಇಪ್ಪುಂಡ?
ಅವು ಬರ್ಪುಂಡು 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 ಅವು ಎಂಚಿನ ಊರ್ದು.
ಹಾಂ ಒಂದು ಘಾಟಿಯಾ?
ಒಂದು ಘಾಟಿ ಆತು, ಒಂದು ಗೋವೆದ ಕ್ರೋಸು
ಹ್ಮ್ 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 ಹ್ಮ್
ಮಲ್ಲ ಪಂಜಿ ಗೋವೆತ ಪಂಜಿ ಕ್ರೋಸು ಉಂದು. ಬೊಕ ಅಪ್ಪೆ ಮಾತ್ರ ಎಂಕಲ್ನ ಘಾಟಿ
ಹಾಂ ಘಾಟಿದ ಘಾಟಿ ಘಾಟಿ ತಗೊಳ್ಕೊಂಡು ಇಂದು ಅಪ್ಪೆ ಘಾಟಿಯಾ?
ಅಪ್ಪೆ ಅಂದಿ ಅಂದಂದು ಒಂದು ಮಲ್ಲ ಅವು ಗೋವೆದ.
ಹಾಂ ಹಾಂ ಆ ಬೊಲ್ದು ತೋಜಿ ನಾವು.
ಆಕೆ ಜೋಡಿ ಆತನಲ್ಲ ಗೋವೆನೆ ಅವು ಬೆದ್ದೆತ್ತದಂತಲ್ಲ
ಹಾಂ ಹಾಂ
ರಗಾಲದಿ ಪಾಪ.
ಹಾಂ ಹಾಂ ಜಾಸ್ತಿ ಮಲ್ಲೆಪ್ಪ ನಾವು ಗೋವೆನ ಘಾಟಿಯಾ?
ಗೋವೆ ಮಲ್ಲ ಆಪುನ ನನ್ನ ವರ್ಷ ತಾಂಕೊಳಪ್ಪ, ಒಂಜಿ ರಡ್ಡು ವರ್ಷ ತಾಂಕೊಳಪ್ಪ ಅವು ಸರಿ ಬರೋಟ ಇಜ್ಜನ ಬೇಗ ಕುಜಿ ಲಕ್ಕದಾಲ ಪ್ರಯೋಜನ.
ಹಾಂ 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 ಹಾಂ
ಬೊಕ ಒಂದು ಅಂಡ ಸಾಧಾರಣ ಒಂಜಿ ಎನ್ಮ ತಿಂಗಳು ತೊಲಾಯಿ ಆಪುಂಡು ಗಟ್ಟಿ ಇಪ್ಪುಂಡು ಮಾಸ.
ಹ್ಮ್ ಹ್ಮ್ ಹ್ಮ್
ಬೊಕ ಐಕ್ ಕೂಡ ಘಾಟಿದಲ್ಲಿ ಜಾಸ್ತಿ ಮಲ್ಪೊಡು, ಗೋವೆ ಅಂತ ಕಮ್ಮಿ ಮಲ್ಪೊಡು.
ಹ್ಮ್ ಹ್ಮ್
ಅದೇ ಇದಾಯ್ತು ನನ್ನ ಕುഞ്ഞಿನ ಇಂಚಿನ ತಿನ್ನೋದು ನಾನು ಸೋತಿಗೆ ಅದು ಬೊಕ್ಕ ಲೆಕ್ಕ ಪಾಡ್ನ ಪ್ಯೂರ್ ಗೋತ ಒಂದು ಪನ್ಪುನಾಗಲೇ ಬಾಕಿದ್ರೆ ಪನಿಯಾರ ಆಪುಜತ ದೊಡ್ಡ ಪನಿಯಾರ ಸುಳ್ಳು ಪನಿಯಾರ ಇದ್ದಿ ಸತ್ಯ ಪನ್ಪುಂಡು.
ಹ್ಮ್ ಹ್ಮ್ ಅಂದ
ಅದೇ ಸತ್ಯ ಪಂಡ ಮಾತ್ರ ಲೆಕ್ಕಾಚಾರ ಆರೆಗ್ ಲೆಕ್ಕಾಚಾರ ಅಂಚ ನಮ್ಮ ಸಾಕು ವೆಂಕಟ ಪೋಡಪ್ಪ ಅಂತ ಪನಿಯಾರ.
ಅಂತಂದ ಅಂತಂದು ಹಾಂ
ಸುಳಿ ಅವು ಊರ್ತವೆ.
ಹ್ಮ್
ಊರು ಜನ ಕೋಣೆ ಊರ್ದ ಹಾಕಂದ್ರೆ ಎಲ್ಲ ಬಣ್ಣ ಅಂತೂ ಘಾಟಿ ಕ್ಲೋಸ್.
ಅವೇ. ಹಾ ಹಾ. ನಿಕ್ಲೆ ಬೇಲೆಗೆ ಜನ ಮನ್ಪರ ನಿಕ್ಲೆನೆ ಮನ್ಪನ?
ಏನ್ ಕಾರಣ ಜನ ಮಾತ್ರ ನಕಲೆ ಬರೀ
ಹಾ. ಅವು ಅದೇ ಅಂದ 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 ರಿಪೇರಿ ಪೂರ ಇಪ್ಪುನಾಗ ಪಂಜಿ ಮಾಂಸ ಬೋಡಿತ್ತಿನ ಇಂಚ.
ಅಪಗ ಅವರ ಎರಡು ಜನ ಮಾತ್ರ ಲೆಕ್ಕ ಲೆಕ್ಕ ಆಮೇಲೆ ಎಂಚಿನ ಬೋಡು ಪೀಸಿ ಅಂಚಿನ ಪೀಸ್ ಆವಡತಾ.
ಹಾ, ಎರಡು ಜನ ಲೆತ್ತೊಂದು. ಅಂದ ಅಂದ.
ಈ ಮದ್ಮೆ ಮದ್ಮೆ ಡಿನ್ನರ್ ಇಪ್ಪುಂಡು.
ಹ್ಮ್.
ಬೊಕ ಸಾತ ಉಂದು ಇಪ್ಪುಂಡು.
ಹ್ಮ್.
ಈಗಾಗಲೇ ಬಣ್ಣ ಸಣ್ಣ ತುಂಡು ಮಾತು ಕೊರೊಡು.
ಹ್ಮ್.
ಸಾಧಾರಣ ಚಲ್ಲಿ ತಲೆಕೊನೆ ಚಲ್ಲಿ ಪನ್ಪೆರ್.
ಹಾ ಹಾ.
ಅಂಚ ಎಲ್ಯ ಮಾಸ.
ಹ್ಮ್.
ಅಂಚ ತರ ನಮ್ಮನೆ ತುಂಡುಟ್ಲ.
ಹ್ಮ್. ಹ್ಮ್.
ಮಲ್ಲ ತುಂಡು ಉಂಡು ಚೆಂಕಲ ಒಂದು ಕೊರ್ಪುಂಡ ಸಾಧಾರಣ ರೀತಿ ಮಲ್ಲ ಇಪ್ಪು ಅವ್ರು ರಡ್ಡ್ ತುಂಡು ಮಾತ್ರ ಕೊರಪು.
ಹ್ಮ್.
ಅಂಚ.
ಇಷ್ಟು ಹೊತ್ತು ಹಂದಿ ಸಾಕಣೆಯನ್ನು ಯಾವ ರೀತಿ ಮಾಡುವುದು ಮತ್ತೆ ಅದರಲ್ಲಿ ಆಗುವ ಲಾಭ ನಷ್ಟಗಳು ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೀರಾ. ನಿಮಗೆ ಧನ್ಯವಾದಗಳು. ಹಂದಿ ಮರಿಗಳು ಬೇಕಾಗಿದ್ದರೆ ಇವರನ್ನು ಸಂಪರ್ಕ ಮಾಡಿ. ಮಾಂಸಕ್ಕೆ ಬೇಕಾದರೆ ಹಂದಿ ಇಲ್ಲಿ ಸಿಗ್ತದೆ. ಇದು ಇವರನ್ನು ಸಂಪರ್ಕ ಮಾಡಿದರೆ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.